ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಹಿಂದೆ ನಮ್ಮಮ್ಮ ಇದ್ದಾರೆ. ಅಮ್ಮ ಅಂದ್ರಕ್ಕೆ ನಮಸ್ಕಾರ ಸಪ್ಪು.
ನಮಸ್ತೆ.
ಅಂದ್ರಕ್ಕೆ ವರಮಹಾಲಕ್ಷ್ಮಿ ವಿಶಸ್ ಸಪ್ಪು.
Varamahalakshmi ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಆ್ಯಂಡ್ ಇಲ್ಲಿ ನಮ್ಮ ಅಳಿಯ ಪುಟು ಸಪ್ಪು ಅಂದ್ರಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ಸಪ್ಪು.
ಅಯ್ಯೋ,
ಅವನಿಗೆ ನಾಚಿಕೆ ಓಡೋಗ್ಬಿಟ್ಟ. ರೈಡಾ ರೈಡಾ ಯಾವಾಗಲೂ ಜಾಸ್ತಿ ಮಾತಾಡ್ತಿರ್ತಾನೆ, ಬಟ್ ಇವತ್ತೊಂದಿನ ಅವನಿಗೆ ನಾಚಿಕೆ ಆಗ್ತಿದೆ because first time ನಾನು ಮನೇಲಿ ಬ್ಲಾಗ್ ಮಾಡ್ತಿರೋದು.
ಯಾವತ್ತಿಗೆ
ರಾಯ್ಡಾ ರೈಡಾ ರೈಡಾ ಅಂದ್ರಕ್ಕೆ ನಮಸ್ಕಾರ ಅನು.
ಮಾತಾಡಿ. ಹಲೋ ಹಲೋ.
ನಮಸ್ಕಾರ.
ಸೈ ಸೈ ಜೋಡಿತ್ ಸಪ್ಪು, ಸೈ ಜೋಡಿತ್ ಸಪ್ಪು.
ನಮಸ್ಕಾರ.
ಎಲ್ಲರಿಗೂ
ಎಲ್ಲರಿಗೂ
ಗಣೇಶಮ್ಮ ಫೋನ್ ಮಾಡ್ತಾ ಇದ್ದಾರೆ.
ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ
ಹಲೋ.
ಹನುಮಾನಕ್ಕೆ
ಹಾರ್ದಿಕ. ರಾಯ್ಡಾ
ಪೂರ
ರೈಡಾ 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 ಎಲ್ಲರಿಗೂ.
ಎಲ್ಲರಿಗೂ.
ನಾನು ನಮ್ಮ ಅತ್ತಿಗೆನ ತೋರಿಸ್ತೀನಿ. ಅತ್ತಿಗೆ
ಹಾಯ್, ನಮಸ್ಕಾರ.
ನಮಸ್ಕಾರ. Wish everyone festival wishes
Happy Varalakshmi to everyone. Lakshmi bless everyone. Thank you.
in Kannada.
That would be difficult for me.
So ನಮ್ಮ ಅತ್ತಿಗೆ ಆ್ಯಕ್ಚುಲಿ Karnataka ದವರಲ್ಲ, ನಮ್ಮ ಅಮ್ಮ ಅಪ್ಪ ಜೊತೆ ಮಾತ್ರ ಕನ್ನಡ ಮಾತಾಡೋದು. ಬಟ್ ಇಲ್ಲಿ ಬಂದು ಕನ್ನಡ ಕಲ್ತ್ಕೊಂಡಿದ್ದಾರೆ. ಬಟ್ ಟ್ರೈ ನೋ ಟ್ರೈ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ಯಾ ಏಮಂಟ್ವಿ? ನಮ್ಮ ಅಪ್ಪ ಮತ್ತೆ ಅಣ್ಣ ಕೆಳಗಡೆ ಇದ್ದಾರೆ. ಸೊ ಇವಾಗ ಬೇರೆಯವ್ರ ಮನೆಗೆ ಹೋಗ್ಬಿಟ್ಟು ಅರ್ಶಿನ ಕುಂಕುಮ ತಗೋಬೇಕು. ಹೋಗ್ಬಿಟ್ಟು ಬೇಗ ಬೇಗ ಬಂದ್ಬಿಟ್ಟು ಆಮೇಲೆ ನಾವು ಬರೋರಿಗೆ ಅರ್ಶಿನ ಕುಂಕುಮ ಕೊಡ್ತೀವಿ. ಓ, ನಮ್ಮಮ್ಮ ದೇವ್ರ ಮನೆ ತೋರಿಸಿ ಅಂತ ಹೇಳ್ತಿದ್ದಾರೆ. ಸೊ ಇವಾಗ ತೋರಿಸ್ಬಿಡ್ತೀನಿ ಕ್ವಿಕ್ ಆಗಿ. ಸೊ ಇದು ನಮ್ಮ ದೇವರ ಮನೆ ಆ್ಯಂಡ್ ನಮ್ಮ ಮನೆ ಲಕ್ಷ್ಮಿ ಹೀಗಿದ್ದಾರೆ. ನಮ್ಮ ಮನೆಯಲ್ಲಿ ಸೀರೆ ಹುಡ್ಸಲ್ಲ, ಅಂದರೆ ನಮ್ಮ ಅಪ್ಪ ಮನೆಯಲ್ಲಿ ಸೀರೆ ಹುಡ್ಸಲ್ಲ. ಸೊ ನಾವು ನಮ್ಮಮ್ಮನೂ ಅದೇ ಫಾಲೋ ಮಾಡ್ತಿದ್ದಾರೆ, ನಮ್ಮ ಅತ್ತಿಗೆನೂ ಅದೇ ಫಾಲೋ ಮಾಡ್ತಿದ್ದಾರೆ. ಸೊ ನಾವು ಸೀರೆನ ಈ ಥರ ಹಿಂದೆ ಹಾಕ್ಬಿಡ್ತೀವಿ. ನನಗಂತೂ ನಮ್ಮ ಮನೆ ಲಕ್ಷ್ಮಿ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಇವಾಗ ನಾವು ಬೇರೆಯವ್ರ ಮನೆಗೆ ಹೋಗ್ತಿದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ಅಣ್ಣ ನೀವು ಆಲ್ರೆಡಿ ನೋಡಿದ್ದೀರಾ. ನಮಸ್ಕಾರ. ನಾವು ಅಂದ್ರಕ್ಕೆ ವಿಶಸ್.
ನಮಸ್ತೆ. ಎಲ್ಲರಿಗೂ ಹಬ್ಬದ ಶುಭಾಶಯಗಳು.
ಆ್ಯಂಡ್ ಕೆಳಗಡೆ ನಮ್ಮ ಅಪ್ಪ ಇದ್ದಾರೆ, ನೀರು ಹಾಕ್ಸ್ತಿದ್ದಾರೆ. ಸೊ ಅವ್ರನ್ನೂ ಕೂಡ ತೋರಿಸ್ತೀನಿ. ಬೆಂಗಳೂರಲ್ಲಿ ನೀರು ಸಮಸ್ಯೆ ಗೊತ್ತು ನಿಮಗೆ. ಸೊ ನೀರು ಹಾಕ್ಸ್ತಿದೀವಿ. ಇಲ್ಲಿ ನನ್ನ ನಾಯಿ ಲಕ್ಕಿ ಲಕ್ಕಿ ಇವಾಗ ಕಟ್ಟಾಕಿದೀವಿ because ಇಲ್ಲಿ ರೋಡಲ್ಲಿ ತುಂಬ ನಾಯಿ ಇದೆ. ಸೊ ಅದು ಬಂದು ಇದು ಹೋಗ್ಬಿಟ್ರೆ ಹಿಡಿಯೋದು ಕಷ್ಟ ಅದಕ್ಕೆ. ಆ್ಯಂಡ್ ನಮ್ಮ ಅಪ್ಪ ಇಲ್ಲಿದ್ದಾರೆ. ರೈಟ್, ಸೊ ನಮ್ಮಪ್ಪ ಇವರೇ. ನಮಸ್ಕಾರ ನಂದ್ರಕಿ.
ನಮಸ್ಕಾರ.
ಅಂದ್ರಕಿ ವಿಶೇಷ.
ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಆಮೇಲೆ ಬಂದು ಪ್ರಾಪರ್ ಆಗಿ ಇನ್ನೊಂದ್ಸರಿ ಇಂಟ್ರೊಡಕ್ಷನ್ ಕೊಡ್ತೀನಿ ನಾನು. ಇದು ನನ್ನ ಲಕ್ಕಿ ಲಕ್ಕಿ. ಸೊ ಇವ್ರ ಮನೆಯಲ್ಲಿ ಲಕ್ಷ್ಮಿ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಇದು ನಮ್ಮ ಮಮ್ಮಿ ಫ್ರೆಂಡ್ ಮನೆ. ಲಕ್ಷ್ಮೀ ದೇವರು ರಿಲ್ಯಾಕ್ಸ್ ಮಾಡ್ದಂಗಿದೆ, ತುಂಬ ಸುಂದರವಾಗಿದೆ. ಏముంది ಬ್ಯಾಗ್ಲಾ? ಏನಿದೆ ಬ್ಯಾಗಲ್ಲಿ? ಬ್ಯಾಗಲ್ಲಿ ಏನಿದೆ? ಬ್ಯಾಗಲ್ಲಿ ಏನಿದೆ? ಬಾಟಲ್ ಇದೆಯಾ? ನಿನ್ ಬಾಟ್ಲಾ? Thanks aunty. ಅಜ್ಜಿ ಮೊಮ್ಮಗ ಏನೋ ಮಾಡ್ತಿದ್ದಾರೆ. ಕೇಳ್ತಿಲ್ಲ ಅವನ ಮಾತು. ಅವ್ನು ನೋಡಿ ಆಲ್ರೆಡಿ ಬ್ಲೌಸ್ ಪೀಸ್ ತೆಗ್ದ್ಬಿಟ್ಟು ನೋಡ್ತಿದ್ದಾನೆ ಏನಿದೆ ಅಂತ.
Thank you.
ಬಾಯ್ ಸಪ್ಪಿಡಿ, ಬಾಯ್ ಸಪ್ಪಿಡಿ.
ఇట్లా వచ్చి వచ్చేస్తాను.
స్టేటస్ చూస్తున్నామా నీ మన ముందే?
నేనే ఏ
అదే పనిగా చేస్తుంది.
ಅಂತೆ ನಾವು ವ್ಲಾಗ್.
అజ్జి తాత యూట్యూబ్లో
ಏ ఈడే ఉన్నాను ಸುಡಿ. ಬಾಯಲ್ಲಿ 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 ಬಾ ಬಾ. ಚಾಮಿ ಕೈ ಮುಗಿ, ಚಾಮಿ ಕೈ ಮುಗಿ. ನಮಸ್ಕಾರ ಚಾಮಿ. ಏನು? ಇವಾಗ ನಮ್ಮ ಕಸಿನ್ ಅಕ್ಕ ಮನೆಗೆ ಬಂದಿದ್ದೀವಿ. ಇವ್ರು ನಮ್ಮ ಮನೆ ಹತ್ರನೇ ಇರೋದು. ಸೊ ಇದು ಮುಗಿಸ್ಕೊಂಡು ನಾನು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ಅಳಿಯ ವಾಪಸ್ ಮನೆಗೆ ಹೋಗ್ತೀವಿ. ನಮ್ಮಮ್ಮ ಮತ್ತು ನಮ್ಮ ಮಮ್ಮಿ ಫ್ರೆಂಡು ಇನ್ನೂ ಇಲ್ಲಿ ಸುತ್ತಮುತ್ತ ಮನೆ ಇದೆ ಅಲ್ಲ, ಅದು ತಿರ್ಕೊಂಡು ಬರ್ತಾರೆ. ನಮಸ್ಕಾರ.
As I know, in Diwali time we come like this only dancing.
ಸುಡ್ ಮಿಮ್ಮಿ ಸುಡಿ ಅವ ಬಾಗುಂಡರಾ? ಇವಳು ನನ್ನ ಮಗಳು.
ಎಲ್ಲರಿಗೂ Varamahalakshmi ಹಬ್ಬದ ಶುಭಾಶಯಗಳು.
Where's Rupa?
ವಿಡಿಯೋಕ್ಕೆ ಮಾತ್ರ ಮೊನ್ನೆ ಎತ್ಕೊಂಡಿದ್ದ.
ಸೊ ಇದು ನಮ್ಮ ಅಕ್ಕ ಮನೆಯಲ್ಲಿ ಮಾಡಿರೋದು, ಕಸನ್ ಅಕ್ಕ ಮನೆಯಲ್ಲಿ. ನಮ್ಮ ದೊಡ್ಡಪ್ಪ ಅವರ ಮಗಳು, ನಮ್ಮ ದೊಡ್ಡಪ್ಪ ಮಗಳು. ಚೆನ್ನಾಗಿ ಕ್ಯೂಟಾಗಿ ಇಟ್ಟಿದ್ದಾರೆ.
ಅಂತೆ ಅಂತೆ.
ಅಂತೇನಾ?
ನೀವು ತಗೊಳ್ಳಿ ಅದು.
ಹ್ಞೂ.
ನೀವು ತಗರಿ.
Good boy. Oh my God. He's putting his inside his eyes.
ಅವನೇ ನೋಡಿ, ಅದೇ ಅವನೇ ನೋಡಿ ಹೆಂಗೆ ಇಟ್ಕೊಂಡಿದ್ದಾನೆ ಕುಂಕುಮ. ಸೊಪ್ಪಿ ಚಿಡಿ ಕ್ಯಾಮ್ರಾಗೆ ಸೊಪ್ಪಿ. ಸೊ ಇವಾಗ ನಾವು ನಮ್ಮ ಮನೆಗೆ ವಾಪಸ್ ಬಂದ್ವಿ. ಆ್ಯಂಡ್ ನನ್ನ ಅಳಿಯ ಎಲ್ಲೇ ಇದ್ದಾನೆ. నువ్వు ఎవరు పిల్లి ಪಾಪ?
నేను Spurthy ಪಿಜಿ ಪಾಪ.
Spurthy ಪಿಲ್ಲಿ ಪಾಪನಾ? ಓ ನೀನು ಯಾರ ಚಿಕ್ಕ ಮಗು, ಚಿಕ್ಕ ಪಾಪ ಅಂತ ಕೇಳಿದಾಗ ನಾನು Spurthy ಚಿಕ್ಕ ಪಾಪ ಅಂತ ಹೇಳ್ದ ಅವನು ಕದಾ.
Spurthy ಪಿಜಿ ಪಾಪ.
ఏమది? బಳೆ అది, ಬಳೆ అది, ಸ್ಟೇರಿಂಗ್ ವೀಲ್ ಕಾದು.
ಪಿ ಬೊರೆ ಒನ್.
ಬಳೆ.
ಬೊರೆ ಒನ್.
ಬಳೆ.
ಬೊರೆ ಒನ್.
ಬಳೆ ಬಳೆ ಏನು?
ಚುರಿ ಒನ್.
ಆ ಥರ ಸೈಕೊಡ್ದು.
P P P P.
ಅದು ಕಾರ್ ಸ್ಟೇರಿಂಗ್ ವೀಲ್ ಅನ್ಕೊಂಡ್ಬಿಟ್ಟಿದ್ದಾನೆ ಅವನು. ನಮ್ಮಮ್ಮ ಮತ್ತೆ ಲೈಕ್ ಮನೆಗೆ ಬಂದ್ಬಿಟ್ಟು ಮತ್ತೆ ಬೇರೆಯವ್ರ ಮನೆಗೆ ಹೋದರು. ಇವಾಗ ನಾನು ಮನೇಲಿದ್ದೀನಿ. ನಮ್ಮ ಅತ್ತಿಗೆಗೆ ಮೀಟಿಂಗ್ ಇದೆ ಅಂತೆ. ಸೊ ಅವ್ರ ಮೀಟಿಂಗಲ್ಲಿದ್ದಾರೆ, ಅವ್ರ ಕೆಲಸ ಇದೆ, ವರ್ಕ್ ಫ್ರಮ್ ಹೋಮ್. ಆ್ಯಂಡ್ ನಮ್ಮ ಅಣ್ಣಗೂ ಕೂಡ ಇವಾಗ ಮೀಟಿಂಗ್ ಇದೆ. ನಮ್ಮಪ್ಪ ರೂಮಲ್ಲಿದ್ದಾರೆ, ನಾನು ನನ್ನ ಅಳಿಯನ ಜೊತೆ ಇದ್ದೀನಿ. ಅವ್ನು ನೋಡಿ ಕುಂಕುಮ ಹೆಂಗಿಟ್ಕೊಂಡಿದ್ದಾನೆ, ಎಲ್ಲ ಅವನೇ ಇಟ್ಕೊಂಡಿರೋದು ತಾನೇ. ಉಚ್ಕೊಳದ್ದು, ಏಯ್ ಉಚ್ಕೊಳದ್ದು. ಇವಾಗ ನಾನು ಇಲ್ಲಿ ಬರೋರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೆ ಇದ್ದೀನಿ ಮನೆಯಲ್ಲೇ. ಆ್ಯಂಡ್ ನಾನು ಕ್ಯಾಮ್ರಲ್ಲಿ ಮಾತಾಡೋದಾಗೆಲ್ಲ ನನ್ನ ಅಳಿಯ ಬಂದು ಹಿಂಗೆ ನಿಂತ್ಕೊತಿದ್ದಾನೆ. ಹೊಸ್ದಾಗಲ್ವ, ನನಗೂ ಫಸ್ಟ್ ಲೈಕ್ ನಾಚಿಕೆ ಆಗ್ತಿತ್ತು ರೆಕಾರ್ಡ್ ಮಾಡೋದಕ್ಕೆ, ಇವನಿಗೂ ನಾಚಿಕೆ ಆಗ್ತಿತ್ತು ನನ್ನ ಹತ್ರ ಬರೋದಕ್ಕೆ. ಸೆಪ್ಪು, ಎಲ್ಲರೂ ಹೇಗಿದ್ದೀರಾ ಅನು?
ಇದು ಎಗ್ರಿದ.
ಎಲ್ಲರೂ ಹೇಗಿದ್ದೀರಾ?
ಇದು ಎಗ್ರಿದ.
<laughs> ವರ್ಕ್ ಇನ್ ಪ್ರೋಗ್ರೆಸ್, ಕನ್ನಡ ಕಲಿತಿದ್ದಾನೆ. ಸೊ ಮನೇಲಿ ನಾವು ತೆಲುಗು ಮಾತಾಡೋದ್ರಿಂದ ಮತ್ತು ನಮ್ಮ ಅತ್ತಿಗೆ ನೇಪಾಳಿ ಭಾಷೆ ಮಾತಾಡೋದ್ರಿಂದ ಅವ್ರ ಭಾಷೆಯಲ್ಲಿ ಅವರಮ್ಮ ಜೊತೆ ನೇಪಾಳಿ, ನಮ್ಮ ಜೊತೆ ಕನ್ನಡ ಮಾತಾಡ್ತಾನೆ, I mean Telugu ಮಾತಾಡ್ತಾನೆ. ಸೊ ಕನ್ನಡ ಕಲಿಸ್ತಾ ಇದ್ದೀವಿ ಇನ್ನು. ಸೊ ವರ್ಕ್ ಇನ್ ಪ್ರೋಗ್ರೆಸ್, ಕಲಿತಾನೆ. ಬಿರಿನಾ ಬೇಗ ಕಲಿತೀನಿ ಅಂತ ಹೇಳು.
ಪಿನ್ನ ಕರಿ ತಿಂಡಿ.
<laughs> ಬೇಗ ಕಲಿತೀನಿ.
ಬೇಗ ಕರಿ ತಿಂಡಿ.
Good boy.
ಸೊ ಎಲ್ಲಾರ ಮನೇಲಿ ಮಾಡ್ದಂಗೆ ನಮ್ಮ ಮನೇಲೂ ಕೂಡ ಹಬ್ಬದ ಊಟ ಮಾಡಿದ್ದಾರೆ, ಹಬ್ಬದ ಅಡುಗೆ ಮಾಡಿದ್ದಾರೆ, ಊಟ ಅಲ್ಲ. ಸೊ ನಮ್ಮಮ್ಮ ಏನೇನು ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಕಾಳು ಹುಳಿ.
ಏಮ್ಮ ಇದು?
ಅಯ್ಯೋ, ಇದು ಕಾಳು ಹುಳಿ, ಕಾಳುಗಳೆಲ್ಲ ಹಾಕಿ ಹುಳಿ,
ಏನಮ್ಮ ಇದು? ಕಾಳು ಹುಳಿ ಅಂತೆ.
ಅವರೆಕಾಳು, ಆಲೂಗಡ್ಡೆ, ಬದನೆಕಾಯಿ ಹುಳಿ ಹುಳಿ.
ಹಾಂ ಹ್ಞೂ
ಇದು ರಸಮ್,
ಇದು ರಸ ಅಂತೆ, ಬೇಳೆ ರಸ,
ಇದು ಒಬ್ಬಟ್ಟು ರಸ,
ಒಬ್ಬಟ್ಟು ರಸ ಅಂತ ನಮ್ಮಮ್ಮ ಕರೆಯೋದು, ಬೇಳೆ ರಸ. ಬೇಳೆ ರಸ ನನ್ನ ಫೇವ್ರೆಟ್ ಇದು. ಇದು ಮತ್ತು ಕಾಳು ಹುಳಿ ಎರಡು ನನ್ನ ಫೇವ್ರೇಟೇ. ಆಮೇಲೆ ಕೋಸಂಬರಿ, ಇದೆಲ್ಲರಿಗೂ ಪ್ರಸಾದ ಥರ ಕೊಟ್ವಿ.
ಕೋಸಂಬರಿ.
ಅವ್ನು ನೋಡಿ. ಏ ಏಮದಿ ಪ್ಯಾಕೆಟಾ? ಹಾಂ, ಹಿಂಗೆ ಮಮ್ಮ. ಎಲ್ಲರಿಗೂ ಆ್ಯಕ್ಚುಲಿ ಒಬ್ಬಟ್ಟು ಮಾಡಿ ಕೊಟ್ಟು ಖಾಲಿ ಆಗಿದೆ. ಸೊ ಒಂದೇ ಒಂದು ಒಬ್ಬಟ್ಟು ಉಳಿದಿದೆ, ಒಂದು ಒಬ್ಬಟ್ಟು ಉಳಿದಿದೆ ನೋಡಿ. ಹ್ಞೂ,
ಅದು ಪ್ರೀತಿ ಸುಶೀಲ ఇంకా పెద్దగా సైజ్.
ಇದು ನಮ್ಮ ಅತ್ತಿಗೆ ಮಾಡಿದ್ದು, ಪ್ರಿಪ್ರೇಷನ್ ಮಾಡಿದ್ದು ನಮ್ಮಮ್ಮ, ಬಟ್ ಇದು ತಟ್ಟಿ ಮಾಡಿದ್ದು ನಮ್ಮ ಅತ್ತಿಗೆ. ಹ್ಞೂ, ಇವನ್ ತೋರಿಸ್ಬೇಕಂತೆ. ಏಮಿ ಏನು ಹೇಳು, ಏನು ಹೇಳು? ಆ ನನ್ನ ಹೂವು ಬೇಕಂತೆ. ಹೂವು ಕಾದಾ? ಇನ್ನೇನು ಬೇಕು?
ಬೇಕು.
ಫೋಟೋ ಬೇಕಾ? ನಿಂದೆ ಹಿಡಿತಿದ್ದೀನಿ ಫೋಟೋ. ಏಮ್ಮ
ಹಪ್ಪಳ, ಉಪ್ಪಿನಕಾಯಿ, ತುಪ್ಪ,
ನಮ್ಮ ಅಮ್ಮಗೆ ನಾಚಿಕೆ ಆಗ್ತಿದೆ ಮಾತಾಡೋಕೆ.
ತುಪ್ಪ ಮಾಡಿದ್ದೀನಿ.
ನಮ್ಮಮ್ಮ ಅಂಗಡಿಯಿಂದ ಬೆಣ್ಣೆ ತಂದ್ಬಿಟ್ಟು ನಂದಿನಿ ಬಟರು, ಅದನ್ನ ನಮ್ಮಮ್ಮ ತುಪ್ಪ ಮಾಡ್ಕೊತಾರೆ. ಇಲ್ಲಿ ಪಟ್ಕೋ ಪಟ್ಕೋ నువ్వೇ ಇಲ್ಲಿ ಥರ. ನಮ್ಮಮ್ಮ ಮಾಡೋ ತುಪ್ಪ ನನಗೆ ತುಂಬ ಇಷ್ಟ. ಇದಕ್ಕೆ ಏಮೇನು ಎಸ್ತಾವಮ್ಮ, ಏನೇನು ಹಾಕ್ತೀಯಮ್ಮ ಇದಕ್ಕೆ?
ಕರಿಬೇವು, ವೀಳ್ಯದೆಲೆ, ಕರಿಬೇವು, ವೀಳ್ಯದೆಲೆ, ಮೆಂತ್ಯ, ಏಲಕ್ಕಿ, ಅರಿಶಿನ ಹಾಕ್ತೀನಿ.
ಕರಿಬೇವು, ವೀಳ್ಯದೆಲೆ, ಹಾಂ ಹಾಂ ಹಾಂ
ನುಗ್ಗೆ ಸೊಪ್ಪು ಹಾಕ್ತೀನಿ ಸ್ವಲ್ಪ.
ಇಷ್ಟು. ಏಮಿ ನುಗ್ಗೆ ಸೊಪ್ಪ, ಸ್ವಲ್ಪ ನುಗ್ಗೆ ಸೊಪ್ಪು ಹಾಕ್ತಾರಂತೆ. ಸೊ ಇದೆಲ್ಲ ಹಾಕ್ಬಿಟ್ಟು ಬೆಣ್ಣೆ ಕರಗುವಾಗ ಇದೆಲ್ಲ ಹಾಕ್ತಾರೆ.
ಕರಿಬೇವು, ವೀಳ್ಯದೆಲೆ
ಆ್ಯಂಡ್ ಅದು ತುಂಬ ಚೆನ್ನಾಗಾಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಇದನ್ನು ಕೊಟ್ಟರೆ ಹಾಗೆ ಕುಟ್ಬಿಡ್ತೀನಿ, ಆ ಥರ ಅಷ್ಟು ಚೆನ್ನಾಗಿರುತ್ತೆ.
ನಾನೇ ಕುಟ್ಟಿ ಮಾಡಿದ ಅರಿಶಿನ.
ನಮ್ಮಮ್ಮನೇ ಕುಟ್ಟಿ ಮಾಡಿರೋ ಅರ್ಶಿನ ಅಂತೆ. ಓ, ನಮ್ಮಮ್ಮ ಕುಟ್ಟಿ ಮಾಡಿರೋ ಅರ್ಶಿನ ತೋರಿಸ್ತಾರೆ. ನಮ್ಮಮ್ಮ ಕುಟ್ಟಿ ಮಾಡಿರೋ ಅರ್ಶಿನ.
ಈಗ
ಮಿಕ್ಸಿಗೆ ಹಾಕಿ ಕುಟ್ಟಿ ಮಾಡಿ. ಇವನಿಗೂ ಸ್ಮೆಲ್ ನೋಡ್ಬೇಕಂತೆ.
ಮುಚ್ಚು.
ಬಾಗುಂದಾ? ಚೆನ್ನಾಗಿದ್ಯಾ? ಹ್ಞೂ ಅಂತೆ. ಸೊ ಆವಾಗಲೇ ನಮ್ಮಪ್ಪನ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ಕೆಳಗಡೆ ನೀರು ಹಾಕೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ರು. ಸೊ ಇವರೇ ನಮ್ಮ ಅಪ್ಪ. ನಗು ಡ್ಯಾಡಿ.
ಸ್ಟ್ರೇಟ್ ಫೇಸ್ ಇಟ್ಕೊಂಡಿರ್ತಾರೆ. ಯಾವ ವಿಡಿಯೋ ಆದರೂ ಅಷ್ಟೇ, ಯಾವ ಫೋಟೋ ಆದರೂ ಅಷ್ಟೇ, ನಮ್ಮಪ್ಪ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಕೂತ್ಕೊಂಡಿರ್ತಾರೆ ಹಿಂಗೆ. ನಾನು ಹೇಳಿದ್ಮೇಲೆ ನಗ್ತಿದ್ದಾರೆ.
ಹ್ಞೂ.
ಅಂದ್ರಕಿ ಎಲ್ಲರಿಗೂ ನಮಸ್ಕಾರ ಅನು.
ಎಲ್ಲರಿಗೂ ನಮಸ್ಕಾರ. ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನಮ್ಮಪ್ಪ ಇಂಟ್ರೊಡಕ್ಷನ್ ಆಯಿತು. ನನ್ನ ಅಳಿಯ ಮತ್ತೆ ವಾಪಸ್ ಬರ್ತಿದ್ದಾನೆ. ಓ ಸೆಪ್ರಾ, ಸೆಪ್ಪು. What is your name?
ನಮಸ್ಕಾರ.
ನಿನ್ನ ಹೆಸರೇನು?
ಗಿರ್ವಾನ್ ಸಾಗರ್.
ಗಿರ್ವಾನ್ ಸಾಗರ. ఇక్కడ ರೈಡಾ, ఇక్కడ ರೈಡಾ. ನೀನು ಯಾರು?
ಗಿರ್ವಾನ್ ಸಾಗರ್ Reddy.
ಗಿರ್ವಾನ್ ಸಾಗರ್.
ಗಿರ್ವಾನ್ ಸಾಗರ್ ರೆಡ್ಡಿ.
అవునా? నన్ను ఏమంటావు నువ్వు?
Spurthy ಅತ್ತ.
ನಾನು ಯಾರು?
Spurthy.
ನಾನು ಯಾರು?
Spurthy ಅತ್ತ.
Good boy, good boy. ನಮ್ಮ ಅಣ್ಣನ ಕಾರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೆ, ಆವಾಗಲೇ ಪ್ರಾಪರಾಗಿ ಇಂಟ್ರೊಡ್ಯೂಸ್ ಮಾಡೋಕ್ಕಾಗಿಲ್ಲ. ಇವಾಗ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ನಮ್ಮ ಅಣ್ಣ ಇವರು, ನಮ್ಮ ಅಣ್ಣ ಹೆಸರು ಭುವನ್ ಅಂತ.
ಯಾಲ. ಎಲ್ಲರಿಗೂ ನಮಸ್ಕಾರ, ಹಬ್ಬದ ಆರ್ಥಿಕ ಶುಭಾಶಯಗಳು. ಆಯ್ತು, ಹೋದ್ರ ಹೋದ.
Once more.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಸೊ ನಮ್ಮ ಅತ್ತಿಗೆ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ನಮ್ಮ ಅತ್ತಿಗೆ ಹೆಸರು ಪ್ರೀತಿ ಅಂತ. ನಮ್ಮ ಅಪ್ಪ ಹೆಸರು ಹೇಳೋದು ಮಾಡ್ತಿದ್ರೆ, ನಮ್ಮ ಅಪ್ಪ ಹೆಸರು ಕೃಷ್ಣ ರೆಡ್ಡಿ ಅಂತ. ಸೊ ನಮ್ಮ ಅತ್ತಿಗೆ
Bye.
<laughs> Say whatever you know in Kannada.
Shivratri. That's all I could say now.
ಹೇಗಿದ್ದೀರಾ? ಹೇಗಿದ್ದೀರಾ?
ಈ ಆ್ಯಕ್ಚುಲಿ ಜಾಸ್ತಿ ಮಾತಾಡ್ತಾರೆ ಕನ್ನಡ, ಇಲ್ಲಿ ಬಂದಾದ್ಮೇಲೆ ಕಲ್ತ್ಕೊಂಡಿದ್ದು. ಸೊ ತುಂಬಾ great, you very great.
Thank you, thank you.
ಹೇಗಿದ್ದೀರಾ?
So ನಮ್ಮಮ್ಮ ಮತ್ತು ಅಪ್ಪ ಜೊತೆ ಕಂಪ್ಲೀಟಾಗಿ ಕನ್ನಡ ಮಾತಾಡ್ತಾರೆ. ನಾನು ಸ್ಟಾರ್ಟಿಂಗಿಂದನೂ ಇಂಗ್ಲೀಷಲ್ಲಿ ಮಾತಾಡಿ, ಸೊ ಇಂಗ್ಲೀಷಲ್ಲೇ ಮಾತಾಡ್ತೀನಿ ನಾನು. ಇವಾಗ ಒಂದು ಭಾಷೆ ಅಭ್ಯಾಸ ಆಗಿದೆ, ಚೇಂಜ್ ಮಾಡೋಕ್ಕೆ ಆಗಲ್ಲ.
No, no, no.
ಒಂದು ಭಾಷೆ ಅಭ್ಯಾಸ ಆಗಿದೆ, ಚೇಂಜ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಇವರು ನಮ್ಮ ಅಮ್ಮ. ನಮ್ಮಮ್ಮ ಹೆಸರು ಸುವರ್ಣ ಅಂತ. ಏಮನ ಸಪ್ತವಾ?
ನಮಸ್ಕಾರ. ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಏನಾದರೂ ಹೇಳೋಕೆ ಇಷ್ಟಪಡ್ತೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ. ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿಮಗೆ. ಎಲ್ಲರಿಗೂ ಒಳ್ಳೇದಾಗಲಿ. ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸೊ ಇವಾಗ ಕರೆಂಟ್ಲಿ ನಾನು ನನ್ನ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ. ಸೊ ನೀವು ನೋಡಿದ್ರಿ, ನನ್ನ ಅಳಿಯ ನನಗೆ ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿತ್ತು. ನಾನು ನನ್ನ ರೂಮ್ಗೆ ಬಂದುಬಿಟ್ಟು ಮಾತಾಡ್ತಿದ್ದೀನಿ. ಈ ವರ್ಷ ನಾನು ಫ್ಯಾಮಿಲಿ ಜೊತೆ ವರಮಹಾಲಕ್ಷ್ಮಿ ಹಬ್ಬ ಆಚರಿಸಿದೆ. ಆ್ಯಂಡ್ ಈ ವರ್ಷ ತುಂಬಾ ಚೆನ್ನಾಗಿ ಆಯಿತು ಹಬ್ಬ. ಸೊ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಕ್ಷ್ಮೀ ದೇವರು ನಿಮ್ಮ ಮನೆಗೆ ಬರಲಿ, ನಿಮ್ಮ ಮನೆಯಲ್ಲಿ ಇರಲಿ, ನಿಮ್ಮನ್ನು ಬೆಳೆಸಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಪ್ರಾಬಬ್ಲಿ ನೀವು ನನ್ನ ಈ ಅಟೈರಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು ಅನ್ಕೊತೀನಿ. ಈ ಥರ ಲೈಕ್ ಜುಮ್ಕಾ ಹಾಕ್ಕೊಂಡು ಕುಂಕುಮ ಇಟ್ಕೊಂಡು ಇದೆಲ್ಲ ಫಸ್ಟ್ ಟೈಮ್ ನೋಡ್ತಿರೋದು ಅನ್ಕೊತೀನಿ ನೀವು ನನ್ನ.
ನಾನು ನಂದಿ ಹಿಲ್ಸ್ಗೆ ಹೋದಾಗ ಹಾಕ್ಕೊಂಡಿದ್ದೆ, ಬಟ್ ಈ ಥರ ಕುಂಕುಮ ಇದೆಲ್ಲ ಹಾಕ್ಕೊಂಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಈ ಥರ ನಿಮ್ಮ ಮುಂದೆ ಕಾಣಿಸ್ಕೊತಾ ಇರೋದು. ಖುಷಿ ಆಗ್ತಿದೆ. ಲೈಕ್ ನನಗೆ ಟ್ರೆಡಿಷ್ನಲ್ ಆಗಿ ಡ್ರೆಸ್ಅಪ್ ಆಗೋಕ್ಕೆ ತುಂಬ ಇಷ್ಟ. ಚಾನ್ಸ್ ಸಿಗೋದೇ ಕಡಿಮೆ, because ಹಬ್ಬಕ್ಕೆ ರೆಡಿ ಆಗ್ತೀನಿ, ಇಲ್ಲ ಯಾರಿಗಾದ್ರೂ ಮದುವೆ ಇಲ್ಲ ಫಂಕ್ಷನ್ಸ್ಗೆ ಮಾತ್ರ ನಾನು ರೆಡಿ ಆಗೋದು. ಇಲ್ಲಾಂದರೆ ಕಂಫರ್ಟಬಲ್ ಆಗಿ ಮನೆಯಲ್ಲಿ ಕುರ್ತಿ ಎಲ್ಲ ನಾನು ಹಾಕಲ್ಲ. ಸೊ ಈ ಥರ ರೆಡಿ ಆಗೋಕ್ಕೆ ನನಗೆ ತುಂಬಾ ಇಷ್ಟ. ಸೊ ಜನರಲ್ ಆಗಿ ನಾನು ಸೀರೆ ಉಡೋದು ತುಂಬ ಕಡಿಮೆ. ನನ್ನ ಹತ್ರ ಬರೀ 3 ಸೀರೆ ಇರೋದು. ಅದು ಏನು 10th standard ಫೇರ್ವೆಲ್ದು, ಸೆಕೆಂಡ್ PU ಫೇರ್ವೆಲ್ದು, ಮತ್ತು ನಮ್ಮ ಅಣ್ಣನ ಮದುವೆದು. ನಾನು ಲಾಸ್ಟ್ ಟೈಮ್ ಸೀರೆ ಉಟ್ಟಿದ್ದು 2020. 2020 ನಮ್ಮ ಅಣ್ಣನ ಮದುವೆ ಟೈಮಲ್ಲಿ ಅಷ್ಟೇ. ಅದಾದಮೇಲೆ ನಾನು ಸೀರೆನೇ ಉಡಲಿಲ್ಲ. ತುಂಬ ವರ್ಷ ಆಯಿತು, 4 ವರ್ಷ ಆಯಿತು ನಾನು ಸೀರೆ ಉಟ್ಟು. ನಮ್ಮಮ್ಮನೂ ಏನು ಫೋರ್ಸ್ ಮಾಡಲ್ಲ ನನಗೆ ಸೀರೆ ಉಡು ಸೀರೆ ಉಡು ಅಂತ. ನಮ್ಮಮ್ಮ ಯಾವತ್ತೂ ಫೋರ್ಸ್ ಮಾಡಿಲ್ಲ ನನಗೆ. ಸೊ ಇನ್ನು ನಾನು ಸೀರೆ ಉಡ್ತೀನಿ ಅಂತ ಹೇಳಿದಾಗ ನಮ್ಮಮ್ಮ ಇಲ್ಲ, ನೀನು ಚಿಕ್ಕ ಮಗು, ಚಿಕ್ಕವಳು, ಇನ್ನ ಡ್ರೆಸ್ ಹಾಕು ಪರವಾಗಿಲ್ಲ, ಸೀರೆ ಎಲ್ಲ ದೊಡ್ಡವಳಾದ್ಮೇಲೆ ಹಾಕೋಬೋದು ಅಂತ ಹೇಳ್ತಿರ್ತಾರೆ. ಯಾರು ನನಗೆ ಸರೌಂಡಿಂಗಲ್ಲೂ ನನಗೆ ಯಾರೂ ನನ್ನ ರಿಲೇಟಿವ್ಸು ಆಗಲಿ ಯಾರೇ ಆಗಲಿ ನನಗೆ ಫೋರ್ಸ್ ಮಾಡಿಲ್ಲ ಸೀರೆ ಉಟ್ಕೋ ಸೀರೆ ಉಟ್ಕೋ ಅಂತ. ಆ್ಯಂಡ್ ಇದು ನನ್ನ ಸೀರೆ ಕತೆ. ಆ್ಯಂಡ್ ಎನಿವೇಸ್, ಇವತ್ತಿನ ಹಬ್ಬ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ನಾನು ಹೋಗ್ಬಿಟ್ಟು ಹಬ್ಬದ ಊಟ ಮಾಡ್ತೀನಿ. ಲಂಚ್ ಮಾಡಿದ್ದು ನಾನು ಚಿತ್ರಾನ್ನ ಅಷ್ಟೇ ಮಾಡಿದ್ದಿತ್ತು. ಸೊ ಇವಾಗ ಹಬ್ಬದ ಊಟ ಮಾಡ್ತೀನಿ. ಆ್ಯಂಡ್ ನಿಮ್ಮ ಮನೆಯಲ್ಲಿ ಏನು ಹಬ್ಬದ ಊಟ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ತಿಳ್ಕೊಬೇಕು ಅಂತ ಕುತೂಹಲ ಇದೆ. ಆ್ಯಂಡ್ ನನ್ನ ಪುಟ್ಟ ಕುಟುಂಬದ ಪರಿಚಯ ಮತ್ತೆ ಮಾಡಿಕೊಟ್ಟೆ ನಿಮಗೆ, ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದ್ಸರಿ ಬ್ರೀಫಾಗಿ ನಿಮಗೆ ಹೇಳ್ಬಿಡ್ತೀನಿ ನಮ್ಮ ಫ್ಯಾಮಿಲಿ ಬಗ್ಗೆ. ಸೊ ನಮ್ಮಪ್ಪ ಹೆಸರು ಕೃಷ್ಣ ರೆಡ್ಡಿ ಅಂತ, ಆ್ಯಂಡ್ ನಮ್ಮಮ್ಮ ಹೆಸರು ಸುವರ್ಣ ಅಂತ, ನಮ್ಮ ಅಣ್ಣ ಹೆಸರು ಭುವನ್ ಸಾಗರ್ ಅಂತ, ನಮ್ಮ ಅತ್ತಿಗೆ ಹೆಸರು ಪ್ರೀತಿ ಅಂತ, ನನ್ನ ಅಳಿಯ ಹೆಸರು ಗಿರ್ವಾನ್ ಅಂತ. ಸೊ ಇದು ನನ್ನ ಪುಟ್ಟ ಕುಟುಂಬ. ಆ್ಯಂಡ್ ನನ್ನ ಹೆಸರು ನಿಮಗೆ ಗೊತ್ತಿರ್ಬೋದು, Spurthy ಅಂತ ನನ್ನ ಹೆಸರು. ಸೊ ನೆಕ್ಸ್ಟ್ ಬಂದು ಕಮೆಂಟ್ ಸೆಕ್ಷನಿಂದ ಶೌಟ್ ಔಟ್ ಕೊಡೋದು. ಮುಂಚೆಯಿಂದ ನನ್ನ ವೀಡಿಯೋಸ್ ನೋಡಿರೋರಿಗೆ ಗೊತ್ತಾಗಿರುತ್ತೆ ನಾನು ಹೇಗೆ ಶೌಟ್ ಔಟ್ ಕೊಡ್ತೀನಿ ಅಂತ. ಸೊ ಕಮೆಂಟ್ ಸೆಕ್ಷನಲ್ಲಿ ನಾನು ರ್ಯಾಂಡಮ್ ಆಗಿ 5 ಜನನ ಪಿಕ್ ಮಾಡಿಬಿಟ್ಟು ಅವ್ರ ಹೆಸರನ್ನ ನಾನು ಶೌಟ್ ಔಟ್ ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಕೊಡ್ತಿರೋ ಶೌಟ್ ಔಟ್ ಬಂದು Yashasvi N, Sahana Nag, Sindhu Q5K, Snake Yash, last but not least fifth shout out goes to Rukmini S3895. ನಿಮ್ಮೆಲ್ಲರಿಗೂ thank you so much ನನ್ನ ಕಾನ್ಸ್ಟೆಂಟ್ ಆಗಿ ಸಪೋರ್ಟ್ ಮಾಡೋದಕ್ಕೆ. ಆ್ಯಂಡ್ ನಾನು ಶೌಟ್ ಔಟ್ ಮಾಡಿಲ್ಲ ಅಂದರೆ ನಿಮ್ಮ ಹೆಸರನ್ನ ದಯವಿಟ್ಟು ಕ್ಷಮಿಸಿ, ನಾನು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ತೀನಿ. Because comment ಸೆಕ್ಷನಲ್ಲಿ ಎಷ್ಟೊಂದು ಜನ ಕಮೆಂಟ್ಸ್ ಇರುತ್ತೆ, ಬಟ್ ನಾನು ಎಲ್ಲರ ಕಮೆಂಟು ನೋಡ್ತಾ ಇರ್ತೀನಿ, ಓದ್ತಾ ಇರ್ತೀನಿ. ಸೊ ನಿಮ್ಮೆಲ್ಲರಿಗೂ ಕೂಡ thank you so much. And ನಿಮ್ಮ ಹೆಸರು ಕೂಡ ನಾನು ಶೌಟೌಟಲ್ಲಿ ಹೇಳಬೇಕು ಅಂತ ಅಂದ್ಕೊಂಡ್ರೆ ನೀವೇನು ಮಾಡಬೇಕು ಅಂದರೆ ಸಿಂಪಲ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ರ್ಯಾಂಡಮ್ ಆಗಿ 5 ಜನನ ಸೆಲೆಕ್ಟ್ ಮಾಡಿದಾಗ ನಿಮ್ಮನ್ನು ಕೂಡ ಸೆಲೆಕ್ಟ್ ಮಾಡೋ ಚಾನ್ಸ್ ಇದೆ. ಶೌಟೌಟ್ ಅಂತಲೇ ಅಲ್ಲ, ನಿಮ್ಗೆ ಬೇರೆ ಏನಾದರೂ ಅನಿಸಿಕೆ ಅಭಿಪ್ರಾಯ ತಿಳಿಸ್ಬೇಕಂದ್ರೂ ಕೂಡ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವೀಕ್ಷಕರಾಗಿ ನಿಮ್ಗೇನು ಬೇಕು ಅಂತ ತಿಳಿಸ್ತಾ ಇರಿ. ನನ್ನ ಚಾನಲಲ್ಲಿ ನಾನು ಅದನ್ನು ಇಂಪ್ರೂವ್ ಮಾಡ್ಕೊತಾ ಹೋಗ್ತಾ ಇರ್ತೀನಿ, because ನಿಮ್ಮ ಒಪಿನಿಯನ್ ನನಗೆ ವ್ಯಾಲ್ಯೂ ಆಗುತ್ತೆ. ಇದನ್ನು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯನ್.